ಬೆಂಗಳೂರು ಪಬ್ಲಿಕ್ಗೆ ಪೈಸೆ ಶಾಕ್ ಕೊಟ್ಟಿದ್ದಾರೆ dk shivakumar. ಬೆಂಗಳೂರಿಗೆ ಫೇಕ್ಸ್ ಫೇಕ್ಸ್ ಜಲಗಂಡಾಂತರ ಫಿಕ್ಸೋ ಫಿಕ್ಸ್. ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಗಲಿದೆ ವಾಟರ್ ರೇಟ್. ಪೈಸೆಯನ್ನೂ ಬಿಡ್ತಾ ಇಲ್ಲ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಪೈಸೆ ಲೆಕ್ಕದಲ್ಲಿ ದೊಡ್ಡ ವಸೂಲಿಗೆ ಸರ್ಕಾರ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಪೈಸೆಯ ಲೆಕ್ಕದಲ್ಲಿ ವಸೂಲಿ ಮಾಡುವುದಕ್ಕೆ ಈಗ ಕಾಂಗ್ರೆಸ್ ಸರ್ಕಾರ ಮುಂದಾಗ್ತಾ ಇದೆ. ಈಗಾಗಲೇ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಹಾಗೂ ನಮ್ಮ ಮೆಟ್ರೋ ದರ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ ರಾಜಧಾನಿ ಬೆಂಗಳೂರಿನ ಜನತೆ. ಇದೀಗ ಬೆಂಗಳೂರಿನ ಜನತೆಗೆ ರಾಜ್ಯ ಸರ್ಕಾರ ಮತ್ತೊಂದು ದರ ಹೆಚ್ಚಳದ ಶಾಕ್ ನೀಡೋದಕ್ಕೆ ಮುಂದಾಗ್ತಾ ಇದೆ. ನೀರಿನ ದರದಲ್ಲಿ ಪೈಸೆಯ ಲೆಕ್ಕದಲ್ಲಿ ಏರಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಅಂದ್ರೆ 2014ರಿಂದಲೂ ಕೂಡ ಇಲ್ಲಿಯವರೆಗೂ ದರ ಏರಿಕೆ ಮಾಡಿಲ್ಲ. ಸೊ ಹಾಗಾಗಿ ದರ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸದನದಲ್ಲಿ ಮಾತನಾಡಿರುವಂತಹ ವಿಚಾರವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೀರಿನ ದರ ಏರಿಕೆ ಸುಳಿವನ್ನ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆಶಿ. ವಿಧಾನಸಭೆಯಲ್ಲೇ ಸುಳಿವನ್ನ ಕೊಟ್ಟ ಡಿಸಿಎಂ ಡಿಕೆಶಿ. ನೀರಿನ ದರ ಹೆಚ್ಚಳ ಮಾಡ್ತೇವೆ ಅಂತ dk shivakumar ಹೇಳಿದ್ದಾರೆ. 7 ಪೈಸೆ ಹೆಚ್ಚಳಕ್ಕೆ ನಮಗೆ ಪ್ರಸ್ತಾಪ ಬಂದಿದೆ ಅಂತ ಹೇಳ್ತಾ ಇದ್ದಾರೆ dk shivakumar. ಆದರೆ 7 ಪೈಸೆ ಹೆಚ್ಚಳ ಆದ್ರೆ ಬಹಳ ಕಷ್ಟ ಆಗುತ್ತೆ ಜನತೆಗೆ ಅಂತ ಹೇಳಿ 1 ಪೈಸೆ ಹೆಚ್ಚಳವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಜೆಟ್ ಸೆಷನ್ ಬಳಿಕ ಇದರ ಬಗ್ಗೆ ಚರ್ಚೆ ನಡೆಸ್ತೇವೆ ಅಂತ ಕೂಡ ವಿಧಾನಸಭೆಯಲ್ಲಿ DCM dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು dk shivakumar, ಕೇಳ್ತಾ ಹೋಗೋಣ.
ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, 2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ 1 ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮಿನಿಮಮ್ 1 ಪೈಸಾರು. ಈಗ ಅಟ್ಲೀಸ್ಟ್ 1 ಪೈಸಾರು ಮಾಡಿದ್ರೆ ವರ್ಷಕ್ಕೆ 1,000 ಕೋಟಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ, ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ. 1 ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವರೇನೋ ಎತ್ಕೊಂಡು ಬಂದಿದ್ರು 7-8 ಪೈಸಾ, ಬೇಡರಪ್ಪ ಸರಿ 1 ಪೈಸಾ ಮಾಡು, ನೆಕ್ಸ್ಟ್ ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ MLAಗಳನ್ನೆಲ್ಲ ಕರೆದುಬಿಟ್ಟು I have already taken this. ಇವ್ರು ಏನು ಹೇಳ್ತಾ ಇದ್ದಾರೆ ಈ ಸಂಪರ್ಕದ ವಿಚಾರ, ನಾನು ಇದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈ ಟ್ಯಾಂಕರು ನೀರು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ತಗೊಳ್ಕೊಳ್ಳಿಕ್ಕೆ ಮುಂದಕ್ಕೆ ಏನು ಹೇಳಿದ್ದೀನಿ ಅಂತಂದರೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಿಸೋ ದೃಷ್ಟಿಯಿಂದ ಎಲ್ಲ ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, 2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ.
ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದು ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮಿನಿಮಮ್ ಒಂದು ಪೈಸಾರು. ಈಗ ಅಟ್ಲೀಸ್ಟ್ ಒಂದು ಪೈಸಾರು ಮಾಡಿದ್ರೆ ವರ್ಷಕ್ಕೆ 1,000 ಕೋಟಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ. ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ. ಒಂದು ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವರೇನೋ ಎತ್ಕೊಂಡು ಬಂದಿದ್ರು 7-8 ಪೈಸಾ, ಬೇಡರಪ್ಪ ಸರಿ ಒಂದು ಪೈಸಾ ಮಾಡು, ನೆಕ್ಸ್ಟ್ ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ MLAಗಳನ್ನೆಲ್ಲ ಕರೆದುಬಿಟ್ಟು I have already taken this. ಇವ್ರು ಏನು ಹೇಳ್ತಾ ಇದ್ದಾರೆ ಈ ಸಂಪರ್ಕದ ವಿಚಾರ, ನಾನು ಇದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈ ಟ್ಯಾಂಕರು ನೀರು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ತಗೊಳ್ಕೊಳ್ಳಿಕ್ಕೆ ಮುಂದಕ್ಕೆ ಏನು ಹೇಳಿದ್ದೀನಿ ಅಂತಂದರೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಿಸೋ ದೃಷ್ಟಿಯಿಂದ ಎಲ್ಲ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, 2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ.
ನೋಡಿದ್ರಲ್ಲ dk shivakumar ಅವರ ಹೇಳಿಕೆಯನ್ನ. ಬೆಂಗಳೂರಿಗರೇ, ನಿಮಗೆ ಬೀಳಲಿದೆ ಮತ್ತೊಂದು ಬರೆ. ಪ್ರತಿ ಲೀಟರ್ಗೆ ಪೈಸೆ ಲೆಕ್ಕದಲ್ಲಿ ಬೀಳುತ್ತೆ ಜೇಬಿಗೆ ಕತ್ತರಿ. 1 ಲೀಟರ್ಗೆ 1 ಪೈಸೆ ಫಿಕ್ಸ್. ಹಾಗಂತ ಇದು ಕಮ್ಮಿ ಅಂತೂ ಅಲ್ವೇ ಅಲ್ಲ, ಪೈಸೆ ಅಲ್ವಾ ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋ ಹಾಗೆಯೇ ಇಲ್ಲ. ಪೈಸೆ ಪೈಸೆ ಸೇರಿಸಿ ಪೀಕ್ತಾರೆ ನೂರಾರು ಸಾವಿರಾರು ರೂಪಾಯಿಯನ್ನ. ನಿಮ್ಮ ನೀರಿನ ಬಿಲ್ ಇನ್ಮುಂದೆ ಸಿಗತ್ತೆ ದೊಡ್ಡ ಬಿಲ್. 1 ಲೀಟರ್ಗೆ 1 ಪೈಸೆ ಆದ್ರೆ ಸಾವಿರಾರು ಲೀಟರ್ಗೆ ಎಷ್ಟಾಗುತ್ತೆ ಗೊತ್ತಾ? ನಾವ್ ಅನ್ಕೋಬಹುದು 1 ಪೈಸೆ ಅಲ್ವಾ ಬಿಡು, ಏರಿಕೆ ಮಾಡಿದ್ರು ಮಾಡ್ತಾರೆ ಅನ್ನುವಂತಹ ನೆಗ್ಲಿಜೆನ್ಸಿಯಲ್ಲಿಯೇ ಸರ್ಕಾರ ಸಾವಿರಾರು ರೂಪಾಯಿಯನ್ನ ಪೀಕೋದಕ್ ರೆಡಿಯಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಬಿಲ್ಲನ್ನ ಏರಿಕೆ ಮಾಡ್ತಾ ಇದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ವಾಸ ಮಾಡುವಂತಹ ಮನೆಗಳು ನೆನಪಿಗೆ ಬರುತ್ತೆ ನಮ್ಗೆ. ನೀರಿನ ಪ್ರಮಾಣ 1ರಿಂದ 8,000 ಲೀಟರ್ ಇದ್ರೆ ಇಲ್ಲಿ ಹಳೆ ದರವನ್ನ ನಾವು ನೋಡುವುದಾದ್ರೆ 56 ರೂಪಾಯಿ ಇದೆ. ಹೆಚ್ಚಳವಾಗಿರುವಂತಹ ದರ ಅಂದ್ರೆ ಹೆಚ್ಚಳ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಂದ್ರೆ 1 ಪೈಸೆ ಅಂತ ಲೆಕ್ಕ ಹಾಕೊಂಡ್ರು 80 ರೂಪಾಯಿ ಆಗತ್ತೆ, ಒಟ್ಟು 130 ರೂಪಾಯಿ ಆಗತ್ತೆ. ಅದೇ ರೀತಿಯಾಗಿ 2,500 ಲೀಟರ್ವರೆಗೆ ನಾವೇನ್ ಬಳಕೆ ಮಾಡ್ಕೊಳ್ತೀವಲ್ಲ, ಆ ಬಳಕೆ ಮಾಡ್ತಾ ಇದ್ದಂತಹ ನೀರಿನ ದರ ಈ ಹಿಂದೆ ಅಂದ್ರೆ ಈಗ ಇರುವಂತಹ ಬೆಲೆ 243 ರೂಪಾಯಿ ಇದೆ ಸದ್ಯಕ್ಕೆ. ಏರಿಕೆ ಆದ್ರೆ 250 ರೂಪಾಯಿ ಆಗತ್ತೆ, ಅಲ್ಲಿಗೆ 493 ರೂಪಾಯಿಯನ್ನ ಕಟ್ಬೇಕಾಗತ್ತೆ. ಇನ್ನು 5,000 ಲೀಟರ್ಗೆ ನಾವು ನೀರನ್ನ ಬಳಕೆ ಸಾರಿ, ಅಂದ್ರೆ 50,000 ಲೀಟರ್ವರೆಗೆ ಇಲ್ಲಿ 893 ರೂಪಾಯಿ ಇಲ್ಲಿವರೆಗೂ ದರ ನಾವು ಕಟ್ತಾ ಇದೀವಿ. ಈಗ 500 ರೂಪಾಯಿ ಏರಿಕೆ ಆಗುತ್ತೆ. ಅಲ್ಲಿಗೆ 1393 ರೂಪಾಯಿ ನಾವು ಕಟ್ಟಬೇಕಾಗತ್ತೆ. ಇನ್ನು 10,000 ಅಂದ್ರೆ 10 ಲಕ್ಷ ಇಲ್ಲಿ ನಾವು ಕಾಣ್ತಾ ಇದೀವಿ. 10 ಲಕ್ಷ ಲೀಟರ್ ವರೆಗೆ ನಾವು ನೀರನ್ನ ಬಳಕೆ ಮಾಡಿಕೊಂಡ್ರೆ 3,143 ರೂಪಾಯಿ ಕಟ್ಟಬೇಕಾಗತ್ತೆ. ಈಗ ನಾವು ಕಟ್ತಾ ಇರುವಂತಹ ದರ ಅದು. ಹೆಚ್ಚಳ ಆದ್ರೆ 1,000 ರೂಪಾಯಿಯನ್ನ ಕಟ್ಟಬೇಕಾಗತ್ತೆ. ಅಲ್ಲಿಗೆ 4,143 ರೂಪಾಯಿ ಏರಿಕೆಯಾಗತ್ತೆ. ಅಂದ್ರೆ ನೀವು ಲೆಕ್ಕ ಹಾಕಿ ಒಂದು ಪೈಸೆಯಾಗಿ ಹೆಚ್ಚಳ ಆದ್ರೂ ಕೂಡ ಎಷ್ಟು ಹೆಚ್ಚಳ ಆಗ್ತಾ ಇದೆ ಅಂತ ಹೇಳಿ. ಇನ್ನು ನಾವು ವಾಣಿಜ್ಯ ಕಟ್ಟಡಗಳನ್ನ ನೋಡ್ತಾ ಹೋಗೋದಾದ್ರೆ 1ರಿಂದ 10,000 ಲೀಟರ್ ವರೆಗೆ 500 ರೂಪಾಯಿ ಹಳೆ ದರ. ಹೆಚ್ಚಳ ಆದ್ರೆ 50 ರೂಪಾಯಿ ಹೆಚ್ಚಳ ಆಗುತ್ತೆ, ಜೊತೆಗೆ 550 ರೂಪಾಯಿ ಕಟ್ಟಬೇಕಾಗತ್ತೆ. ಇನ್ನು 25,000 ಲೀಟರ್ ವರೆಗೆ ನಾವು ನೀರನ್ನ ಬಳಕೆ ಮಾಡ್ತೀವಿ ಅನ್ನೋದಾದ್ರೆ 1,355 ರೂಪಾಯಿ ಈಗ ಕಟ್ತಾ ಇರುವಂತಹ ದರ. ಹೆಚ್ಚಳ ಆದ್ರೆ 250 ರೂಪಾಯಿ ಹೆಚ್ಚಳ ಆಗುತ್ತೆ, ಅಲ್ಲಿಗೆ 1,605 ರೂಪಾಯಿ ಆಗುತ್ತೆ ಒಟ್ಟು. ಇನ್ನು 50,000 ಲೀಟರ್ ವರೆಗೆ ನೀರು ಬಳಕೆ ಮಾಡ್ಕೊಳ್ತಾ ಇರುವವರು 2,980 ರೂಪಾಯಿ ಕಟ್ತಾ ಇದ್ದಾರೆ. ಹೆಚ್ಚಳ ಆದ್ರೆ 500 ರೂಪಾಯಿ ಹೆಚ್ಚಳ ಆಗುತ್ತೆ, ಅಲ್ಲಿಗೆ 3,480 ರೂಪಾಯಿ ನಾವು ಕಟ್ಟಬೇಕಾಗತ್ತೆ ದರ ಏರಿಕೆ ಆದ್ರೆ ನೀರಿನ ಬಿಲ್ನಲ್ಲಿ. ಪೈಸೆ ಲೆಕ್ಕದಲ್ಲಿ ನೋಡ್ತಾ ಇದೀವಿ ನಾವು. ಅದೇ ರೀತಿಯಾಗಿ 75,000 ಲೀಟರ್ ವರೆಗೆ ಹಳೆ ದರ ನಾವೇನ್ ಕಟ್ತಾ ಇದ್ವಿ ಅದು 4,880 ರೂಪಾಯಿ ಕಟ್ತಾ ಇದ್ವಿ. ಈಗ ಹೆಚ್ಚಳ ಆದ್ರೆ ಪೈಸೆ ಲೆಕ್ಕದಲ್ಲಿ 750 ರೂಪಾಯಿ ಹೆಚ್ಚಳ ಆಗತ್ತೆ, ಅಲ್ಲಿಗೆ ನಾವು 5,630 ರೂಪಾಯಿಯನ್ನ ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ಪೈಸೆ ಅನ್ನೋದನ್ನ ನಾವು ಅಲ್ಲಗಳೆಯುವಂತಿಲ್ಲ. ಪೈಸೆ ಲೆಕ್ಕದಲ್ಲಿ ಸಾವಿರಾರು ಸಾವಿರಾರು ರೂಪಾಯಿ ಪೀಕೋದಕ್ ರೆಡಿ ಆಗಿದೆ. ಹಾಗಾದ್ರೆ ಪ್ರಸ್ತುತ BWSSB ಗಳಿಸ್ತಾ ಇರುವಂತಹ ಆದಾಯ ಎಷ್ಟು? ಹಾಗಾದ್ರೆ ಎಷ್ಟೆಷ್ಟು ಆದಾಯವನ್ನು ಗಳಿಸ್ತಾ ಇದೆ? ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚರಣ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚರಣ್, ಈಗಾಗಲೇ ಬೇಸಿಗೆ ಆರಂಭ ಆಗಿದೆ. ಬೇಸಿಗೆ ಆರಂಭ ಆದಂತಹ ಸಂದರ್ಭದಲ್ಲಿ ಈಗಾಗಲೇ ಟ್ಯಾಂಕರ್ಗಳು ಅತಿ ಹೆಚ್ಚು ಬಿಲ್ಲನ್ನ ಪಡೆಯುವಂತಹ ಪ್ರಯತ್ನಗಳನ್ನ ಮಾಡ್ಕೊಳ್ತಾ ಬರ್ತವೆ. ನಾವು ಪ್ರತಿ ಬಾರಿ ಬೇಸಿಗೆ ಬಂದಂತಹ ಸಂದರ್ಭದಲ್ಲಿ ನೋಡಿದ್ದೀವಿ. ಈಗ ಪೈಸೆ ದರದಲ್ಲಿ ಪೈಸೆ ಪೈಸೆ ಲೆಕ್ಕ ಹಾಕಿದ್ರೆ ಹೆಚ್ಚು ಹಣ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಎಷ್ಟು ಬೆಲೆ ಏರಿಕೆ ಆಗಬಹುದು? ಈಗ ಸುಳಿವನ್ನ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿದ ನಂತರನೇ ಇದು ಕಾರ್ಯರೂಪಕ್ಕೆ ಬರುತ್ತಾ ಹೇಗೆ ಅಂತ?
ಎಸ್ ರಮ್ಯಾ, ಪ್ರಮುಖವಾಗಿ ಹನಿ ಹನಿಗೂಡಿ ಹಳ್ಳ ಅನ್ನೋ ರೀತಿ ಪೈಸೆ ಪೈಸೆ ಕೂಡಿ ಒಂದು ಬೃಹತ್ ಮೊತ್ತದ ಬಿಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಜಲಮಂಡಳಿಯ ಒಂದು ಪ್ರಸ್ತಾಪ ಏನಿತ್ತು, 7 ಪೈಸೆಯಷ್ಟು ಈ ಒಂದು ದರವನ್ನ ಏರಿಕೆ ಮಾಡಬೇಕನ್ನುವಂತಹ ಪ್ರಸ್ತಾಪ ಇತ್ತು. ಆದ್ರೆ ಸದ್ಯ ಈಗ 1 ಪೈಸೆ ಏರಿಕೆಗೆ ಸರ್ಕಾರ ಸಮ್ಮತಿಯನ್ನ ನೀಡಿರುವಂತದ್ದು. ಅಧಿವೇಶನ ಮುಗಿಯುತ್ತಿದ್ದಂತೆ ಏಪ್ರಿಲ್ ಮೊದಲ ವಾರ ಅಥವಾ ಏಪ್ರಿಲ್ ಎರಡನೇ ವಾರದಲ್ಲಿ ಹೊಸ ದರದ ಒಂದು ರೂಪುರೇಷೆ ಏನಿದೆ ಇದು ಜಾರಿಗೆ ತರಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಏನು ಬೆಂಗಳೂರಿನ ನಗರ ಏನಿದೆ, ಇಲ್ಲಿ ಕಾವೇರಿ ಸೆಂಟರ್ಗಳೇನಿದೆ, ಕಾವೇರಿ ಕನೆಕ್ಟ್ ಸೆಂಟರ್ಗಳೇನಿದೆ, ಅವುಗಳಿಂದ ಹೋಗುವಂತ ನೀರುಗಳೇನಿದೆ, ಇದಕ್ಕೆ ಪ್ರಮುಖವಾಗಿ ದರವನ್ನ ನಿಗದಿ ಮಾಡ್ಲಿಕ್ಕೆ ಕೂಡ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಪ್ರತಿಯೊಂದು ನಿವಾಸಿಗಳು ಅಂತ ಹೇಳಿದ್ರೆ ಶೇಕಡ 80ರಷ್ಟು ಜನ ಈ ಒಂದು ನೀರನ್ನ ಬಳಸ್ತಾರೆ, ಕಾವೇರಿ ನೀರನ್ನ ಬಳಸ್ತಾರೆ. ಮತ್ತೆ ದಿನನಿತ್ಯದ ಬಳಕೆಗೆ ಜನ ಈ ಒಂದು ಜಲಮಂಡಳಿಯ ನೀರಿನಿಗೆ ಅವಲಂಬಿತ ಆಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಒಂದು ದರ ಏರಿಕೆ ಪ್ರಮುಖವಾಗಿ ಜನರನ್ನ ಒಂದು ಜಲಕಂಟಕಕ್ಕೆ ಎದುರು ಮಾಡುವಂತದ್ದು ಖಂಡಿತವಾಗಿರುವಂತದ್ದು. ಮತ್ತೆ ದಿನನಿತ್ಯ ಒಂದು ಬೆಂಗಳೂರಿನಲ್ಲಿ ಒಂದು ಮನೆ ಅಂತ ಹೇಳಿದ್ರೆ ಸುಮಾರು 150ರಿಂದ 200 ಲೀಟರ್ ನೀರನ್ನ ಬಳಸಬೇಕಾಗತ್ತೆ. ಇದರಿಂದ 1.5 ರೂಪಾಯಿಯಿಂದ ಇನ್ನು 2 ರೂಪಾಯಿವರೆಗೆ ನೀರ್ ಹೆಚ್ಚುವರಿ ದರ ಬರುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ತಿಂಗಳಿಗೆ ಸುಮಾರು 300ಕ್ಕೂ ಹೆಚ್ಚು ಹೆಚ್ಚುವರಿ ಬಿಲ್ ಬರುತ್ತೆ ಅಂತ ಹೇಳಿದ್ರೆ, ಹೀಗೆ ಏನು ಈ ಒಂದು ದರವನ್ನ ನೀಡ್ತಾ ಇದ್ದಾರೆ ಅದರ ಮೇಲೆ ಹೆಚ್ಚುವರಿಯಾಗಿ ದರವನ್ನ ನೀಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಇದು ಎಲ್ಲೋ ಒಂದು ಕಡೆಯಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಜನ ಒಂದು ಕಡೆಯಲ್ಲಿ ಮೆಟ್ರೋ ದರ ಆಗಿರ್ಬೋದು, ಬಸ್ ದರ ಆಗಿರ್ಬೋದು, ಇನ್ನಿತರ ವಸ್ತುಗಳ ಮೇಲಿನ ದರ ಏರಿಕೆಯಿಂದ ಸುಸ್ತಾಗಿರುವಂತದ್ದು. ಈ ಮಧ್ಯೆ ನೀರಿನ ದರ ಕೂಡ ಹೆಚ್ಚಳ ಆಗಿರುವಂತದ್ದು ಜನರ ಕೆಂಗಣಿಗೆ ಗುರಿಯಾಗಿರುವಂತದ್ದು. ರಮ್ಯಾ.
ಮಾಹಿತಿಗಾಗಿ ಚರಣ್.